ಬೆಂಗಕ್ಕೆ ಸೊಂಗವು ಭಂಗಕ್ಕೆ ಸಿಂಗರ ಕಂಗೆಡೆ ಮಂಗಳವಿಲ್ಲಿ. ಕಂಗೊಳಿಪುದು ಸುತರಂಗಿಣಿ ತೀರದ ಪುಂಗವರಾಲಯದಲ್ಲಿ. ಭವಸಾಗರವನ್ನು ದಾಟಿಸಿ ಬಲು ಅನುಭವಿಕರು ನಾವಿಕರಿಲ್ಲಿ. ತವಕದಿ ನಿಂದಿರೆ ಸವಿಯುವುದೇತಕ್ಕೆ ಭುವಿಯೊಳು ಬಹುಪರಿಯಲ್ಲಿ. ಸಂತತಿ ಸಂಪದ ಆಯುರಾರೋಗ್ಯವು ನಂತದಿ ದೊರೆಯುವುದಿಲ್ಲಿ. ಚಿಂತಿಪುದೇತಕ್ಕೆ ಭ್ರಾಂತಿಯೊಳೆಲ್ಲರೂ ಪಂಥದಿ ಗುರು ನಿಂತಲ್ಲಿ. ರಾಜರ ರಾಜರ ಗುರು ಮಹಾರಾಜರ ತೇಜವ ಬಣ್ಣಿಪುದೆಂತು. ರಾಜಿಪ ಶ್ರೀಹರಿಪಾದ ಸರೋಜವ ಪೂಜಿಪ ಸಂಪದರಿಂತು. ಅನಘರು ಇವರ ಘನತೆಯ ನರಿಯರು ಮನುಜರಿಗರಿಯುವದೆಂತು. ಘನ ವ್ಯಾಪಕ ಜಗ ಜನಕ ಜನಾರ್ದನ ಅಣಿಯಾಗಿರೆ ಬಲು ನಿಂತು.
ನೀರು ಬೇಕಲ್ಲ, ಆ ರೀತಿ ನೀರಿರ್ತಕ್ಕಂಥ ಮಹಾನುಭಾವರು ಪ್ರಾಣೇಶಾಚಾರ್ಯ ಅಂತ ಜನರನ್ನ ರಾಯರು ಅಲ್ಲಲ್ಲೇ ದಾಸ ಅಲ್ಲಲ್ಲೇ ಸೃಷ್ಟಿ ಮಾಡಿದ್ದಾರೆ. ಹೀಗೆ ಇರೋದ್ರಿಂದ ಏನಾಗ್ತದೆ ಅಂದ್ರೆ ಹರಿದಾಸ ಸಾಹಿತ್ಯ ನಡ್ಕೊಂಡು ಬರ್ತದೆ. ತಾಯಂದಿರು ಮನೆ ಮನೆಯಲ್ಲಿ ಭಜನೆಯನ್ನು ಮಾಡ್ತಾ ಇದ್ದಾರೆ. ನಾನು ನೋಡ್ತಾ ಇದ್ದೇನೆ ಪ್ರಾಣೇಶಾಚಾರ್ಯರು ಎಷ್ಟು ಸೇವೆ ಮಾಡ್ತಾ ಇದ್ದಾರೆ. ಅವರು ತಮ್ಮ ಸ್ವತಃ ಅನುಷ್ಠಾನ ಜೊತೆಗೆ ಅನುಷ್ಠಾನವನ್ನು ಸಿಕ್ಕಾಪಟ್ಟೆ ಮಾಡಿ ಅದರ ಜೊತೆಗೆ ದಾಸ ಸಾಹಿತ್ಯಕ್ಕೆ ಎಷ್ಟೊಂದು ಒಂದು ಒಂದು ಪ್ರಮೋಷನ್ ಮಾಡ್ಲಿಕ್ಕೆ ಅದಕ್ಕೆ ಒಂದು ಎನರ್ಜಿ ಕೊಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ಬಹಳ ಸಂತೋಷ. ಅವರ ಮನೆಯಲ್ಲಿ ಇವತ್ತು ಭಾಗವತ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮ ನಡೀತು, ರಾಮಚರಿತೆ ಇನ್ನು ಇತ್ಯಾದಿ ಬೇರೆ ರಸಪ್ರಶ್ನೆ ರಥೋತ್ಸವ ಕೂಡ ಅದರ ಜೊತೆಗೆ ನಡೀತು. ಈ ರೀತಿಯಾಗಿ ಪ್ರಾಣೇಶಾಚಾರ್ಯರು ಹೀಗೇ ದಾಸ ಸಾಹಿತ್ಯದ ಪ್ರಚಾರವನ್ನು ಮಾಡ್ಕೊತ ಬರಲಿ. ಅಲ್ಲೆಲ್ಲೆಲ್ಲೆಲ್ಲ ಈ ರೀತಿ ಕಾರ್ಯಕ್ರಮ ನಿರ್ವಹಿಸಲಿಕ್ಕೆ ದಾಸರು ಅವರಿಗೆ ವಿಶೇಷವಾದಂತಹ ಒಂದು ಶಕ್ತಿಯನ್ನು ಅವರಿಗೆ ಕೊಡ್ಲಿ ಅಂತ ನಮ್ಮ ವಿದ್ಯಾಲಯ
ಅಷ್ಟೇ ಅಲ್ಲ, ಅವರ ಮಗಳು ಸಹನಾ ಕೂಡ ಎಲ್ಲಾರ್ದು ಪಾಪ ಇದು ತಗೊಂಡು ಹೆಸರು ತಗೊಂಡು ಲಿಸ್ಟ್ ಮಾಡಿ ವಾಲಂಟಿಯರ್, ಅವಳು ವಾಲಂಟಿಯರೇ ಅವಳು ಮಾಡ್ತಾ ಇದ್ದಾಳೆ.
ವಾಲಂಟಿಯರ್ ಇದ್ದಾಳೆ.
ನಮ್ಮ ವಿದ್ಯಾಲಯ ಕೂಡ ಅವಳ ಮಧ್ಯದಿಂದ ಇದ್ದಾಳೆ.
ಹಾಗೆ ನಮ್ಮ ವಿದ್ಯಾಲಯದಿಂದ ಏನಪ್ಪಾ ಅಂದ್ರ ಪ್ರಾಣೇಶಾಚಾರ್ಯಗೆ ಒಂದು ಸುಮ್ಮನೆ ಗೌರವ ಸಮರ್ಪಣೆ.
ನಾವೇನು ಕೊಡೋದಿಲ್ಲ, ಒಂದೆರಡು ಒಳ್ಳೆಯ ಮಾತುಗಳನ್ನು ಹೇಳಿ ಪ್ರಾಣೇಶಾಚಾರ್ಯರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಅವರು ಸಾಮಾನ್ಯರಲ್ಲ, ವಿಶೇಷವಾಗಿ ದಾಸ ಸಾಹಿತ್ಯವನ್ನ ಅದು ಪ್ರಚಾರ ಮಾಡಬೇಕಂತಕ್ಕಂಥ ಒಂದು ಅಂತರಂಗದಲ್ಲಿ ಇಟ್ಟಂತ ವ್ಯಕ್ತಿ. ಅಂತ ವ್ಯಕ್ತಿಗಳು ಅಲ್ಲೆಲ್ಲಲ್ಲಿ ಇರ್ತಾರೆ, ಇರಬೇಕು. ಅವರಿಗೆ ನಾವು ಏನಂದ್ರೆ ಹೃತ್ಪೂರ್ವಕವಾಗಿ ಸಪೋರ್ಟ್ ಅನ್ನು ಕೊಡಬೇಕು. ಹರೇ ಶ್ರೀನಿವಾಸ, ಹರೇ
ಶ್ರೀನಿವಾಸ.
ಹರೇ ಶ್ರೀನಿವಾಸ.